ಮೊದಲನೇದಾಗಿ ಕೆಲವು ವಿಷಯಗಳು ತುಂಬಾ ತುರ್ತಾಗಿ ನಡೆದು ಬಿಡ್ತವೆ ಆಕಸ್ಮಿಕವಾಗಿ ನಡೆಯುತ್ತವೆ ಕೆಲವು ಉದ್ದೇಶಪೂರ್ವಕವಾಗಿ ಕೂಡ ನಡೆಯುತ್ತವೆ ನಾವು ಹಿಂದೆ ನಡೆದಂತಹ ಒಂದು ಪ್ರೆಸ್ ನಲ್ಲಿ ತುಂಬಾ ಗಟ್ಟಿಯಾಗಿ ನಾನು ನಿರ್ಮಾಪಕರಾದಂತ ಚರ್ವಾದಿ ಕುಮಾರ್ ಅವರು ಶ್ರೀನಗರ ಕಿಟ್ಟಿ ಅವರು ನಾಗಶೇಖರ್ ಅವರು ಮಾತಾಡಿದ್ವಿ ಏನಂದ್ರೆ ಎರಡೆರಡು ಮೂರು ಮೂರು ತೆಲುಗು ಸಿನಿಮಾಗಳು ಜನವರಿ ಹತ್ತ ನಂತರ ರಿಲೀಸ್ ಆಗ್ತಾ ಇದೆ ಕನ್ನಡದಲ್ಲಿ ಒಂದು ಎಲ್ರಿಗೂ ಗೊತ್ತಿದೆ ಇದನ್ನೇನು ರಹಸ್ಯ ಏನಲ್ಲ ಕನ್ನಡದ ಸಿನಿಮಾಗಳಿಗೆ ಥಿಯೇಟರ್ಗಳ ಸಮಸ್ಯೆ ಅನ್ನೋದು ಆ ಚೇಂಬರ್ ಅಲ್ಲಿ ಹೊಡೆದಾಟ ಮಾಡೋದು ಮೊದಲಿಂದನೂ ಇದು ಆದಿ ಕಾಲದಿಂದನೂ ನಮಗೊಂಥರ ರೂಢಿಗತ ಆಗೋಗಿದೆ ಇದನ್ನು ಫೈಟ್ ಮಾಡ್ತಾನೆ ಬರ್ತಾ ಇದೀವಿ ಆದರೂ ಕೂಡ ಇದು ಅಪ್ಪಟ ಕನ್ನಡದ ಒಂದು ಸಿನಿಮಾಗೆ ನಾವೆಲ್ಲರೂ ಕನ್ನಡಿಗರು ಸೇರಿ ಒಂದು ಥಿಯೇಟರ್ ತಗೊಳ್ತೀವಿ ಚಿತ್ರರಂಗ ಬಿಡೋದಿಲ್ಲ ಇದೇನೇ ಮಾಫಿಯಾ ಬಂತು ಬಿಡಲ್ಲ ಅಂದಾಗ ಕೆಲವು ಕಾಣದ ಕೈಗಳು ತೆಲುಗು ಮತ್ತು ಕರ್ನಾಟಕಕ್ಕೆ ಓಡಾಡುವಂಥ ಕೈಗಳಿಗೆ ಥಿಯೇಟರ್ಗಳು ಬೇಕಾಗಿತ್ತು ಅವ್ರದ್ದೇನೋ ಹಣಕಾಸಿನ ಈ ಕಾಣದ ಕೈಗಳ ಬಗ್ಗೆ ಸಿನಿಮಾ ರಿಲೀಸ್ ಆದ ನಂತರ ಖಂಡಿತವಾಗ್ಲೂ ಅದರ ಹೆಸರನ್ನು ಹೇಳ್ತೀವಿ ಅದಕ್ಕೆ ಧನ್ಯವಾದ ಕಾಣದ ಕೈಗಳಿಗೆ ಯಾಕೆಂದ್ರೆ ಅವ್ರು ನಮ್ಗೆ ಇನ್ನೂ ಒಳ್ಳೇದನ್ನೇ ಮಾಡಿದ್ದಾರೆ ಚಲ್ವಾದಿ ಕುಮಾರ್ ಅವ್ರಿಗೂ ಕುರ್ತುಂದ ಕಾಲಂಗು ಸಂಬಂಧವೇ ಇಲ್ಲದಂತ ವಿಚಾರದಲ್ಲಿ ಒಂದು ಅಲ್ಲಿ ಅಲ್ಲಿ ಒಂದು ವಾರ ಸಂಕ್ರಾಂತಿ ಕಾಲದಲ್ಲಿ ಕೋರ್ಟ್ಗಳು ನ್ಯಾಯದ ಕಲಾಪಗಳು ನಿಮ್ಗೆಲ್ಲರಿಗೂ ಗೊತ್ತು ಆಂಧ್ರದಲ್ಲಿ ನಡೆಯಲ್ಲ ರಜಾ ಇರುವಂತಹ ಸಂದರ್ಭದಲ್ಲಿ ಆ ಆರು ದಿನಗಳನ್ನು ಬಳಸಿಕೊಂಡು ತುಂಬ ವ್ಯವಸ್ಥಿತವಾದಂತ ಒಂದು ಸಂಚನ್ನು ಮಾಡಿ ಒಂದು ಸಿನಿಮಾನ ತಡೆಯಾಜ್ಞೆ ತಂದು ನಿಲ್ಲಿಸುವಂತ ಕೆಲಸ ಮಾಡಿದ್ರು ನಾನು ಗುರ್ತುಂದ ಶೀತಕಾಲಂ ಕಾಲಘಟ್ಟದಿಂದನೂ ನಾಗಶೇಕರ್ ಅವ್ರ ಜೊತೆ ಒಡನಾಟ ಇಟ್ಕೊಡ್ತೀನಿ ಓಡಾಡ್ತಾ ಇದ್ದೀವಿ ಅದರ ಪಬ್ಲಿಸಿಟಿ ಹೋಗಿದ್ದೆ ಅದರ ರಿಲೀಸ್ಗೆ ಹೋಗಿದ್ದೆ ಅದರ ಕೊನೆ ಹಂತದ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದೆ ಅದೇ ನಿರ್ಮಾಪಕರು ನಮ್ಗಳ ಎದುರುಗಡೆ ಹೇಳಿದ್ರು ಈ ಸಿನಿಮಾ ಲಾಭ ಆಗಲಿ ನಷ್ಟ ಆದರೂ ಏನೇ ಆದರೂ ನಮನಿಗೆ ಇನ್ನೊಂದು ಸಿನಿಮಾ ಮಾಡಿಕೊಡಬೇಕು ಅನ್ನೋದಷ್ಟೇ ನಾಗಶೇಖರ್ ಮತ್ತು ಅವರ ನಡುವೆ ಇದ್ದಂತ ಒಂದು ಅಲಿಖಿತ ಮತ್ತು ಇನ್ನೊಂದು ಲಿಖಿತ ಒಪ್ಪಂದ ಇತ್ತು ಇದರಲ್ಲಿ ಶ್ರೀನಗರ ಕಿಟ್ಟಿ ಅವರ ಮಹಾನದಿ ಕ್ರಿಯೇಷನ್ಸ್ ಎಲ್ಲಿಂದ ಬಂದ್ಬಿಡುತ್ತೆ ಚಲವಾದಿ ಕುಮಾರ್ ಅವರ ಪವಿತ್ರ ಇಂಟರ್ನ್ಯಾಷನಲ್ ಎಲ್ಲಿಂದ ಬಂದ್ಬಿಡುತ್ತೆ ಸೊ ಈ ಥರದ್ದು ಪ್ರಯತ್ನಗಳನ್ನು ಅವರು ಮಾಡ್ತಾನೆ ಇರ್ತಾರೆ ನಾವು ಗೆಲ್ತಾನೇ ಇರಬೇಕಾಗತ್ತೆ ಎಲ್ಲಿ ತನಕ ಇದೊಂದು ಆರ್ಬಿಟ್ರಿ ಕಮಿಟಿ ಇದೆ ಚೇಂಬರ್ ಇದೆ ಮತ್ತೊಬ್ಬರು ಇದ್ದಾರೆ ಅವರೆಲ್ಲರೂ ಕೂಡ ಒಂದು ಸಾಲಿಡ್ ಆದಂತಹ ಒಂದು ಗಟ್ಟಿಯಾದ ಕನ್ನಡಕ್ಕೆ ಇಷ್ಟು ಪರ್ಸೆಂಟೇಜ್ ಥಿಯೇಟ್ರ್ಗಳನ್ನು ಬಿಟ್ಟು ಕೊಡಲೇಬೇಕು ಆ ರನ್ನನ್ನು ತೆಗಿಬಾರ್ದು ಅನ್ನುವ ಹೊಸ ಸಿನಿಮಾಗಳಿಗೆ ಏನು ಮಾಡಬೇಕು ಅನ್ನೋ ಒಂದು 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 ಪರಿಷ್ಕೃತ ಕಾನೂನನ್ನು ತರದೇ ತರದೇ ಹೋದರೆ ಈ ಥರ ಸಮಸ್ಯೆಗಳನ್ನು ಚಿತ್ರರಂಗದಲ್ಲಿ ನೀವು ಪ್ರತಿ ವಾರ ರಿಲೀಸಿಗೆ ನೋಡ್ತಾ ಇರ್ತೀರಾ ಇದನ್ನು ಆ ಫೇಸ್ ಮಾಡ್ತಾನೆ ಇರಬೇಕಾಗತ್ತೆ ನಾವು ಇನ್ನೊಂದಷ್ಟು ಜನರತ್ರಕ್ಕೆ ಇನ್ನೊಂದಷ್ಟು ಗಟ್ಟಿಯಾಗಿ ಜನರ ಹತ್ರಕ್ಕೆ ಹೋಗೋದಕ್ಕೆ ಇದು ಸಹಾಯ ಆಯಿತು ಅಂತಾನೆ ಹೇಳ್ಬೋದು ಯಾಕೆಂದ್ರೆ ಯಾವುದೇ ಕಲ್ಲು ಹೆಸರು ಅದನ್ನ ಇಡ್ಕೊಂಡು ಮನೆ ಕಟ್ಟುವಂತ ಮತ್ತು ವಿಗ್ರಹಗಳನ್ನ ಕೆತ್ತಿ ಪ್ರತಿಷ್ಠಾಪನೆ ಮಾಡಿ ದೇವರು ದೇವ್ರು ಮಾಡುವಂತಹ ರೂಢಿ ನಮ್ಗೆಲ್ಲರಿಗೂ ಆಲ್ರೆಡಿ ಇದೆ ಅದಕ್ಕೆಲ್ಲ ಹೆದರ್ದಿರಲಿಲ್ಲ ಬಟ್ ನಮಗೊಂದು ಟಿಪ್ ಇತ್ತು ಅಥವಾ ಅದಕ್ಕೆ ಏನಂತಾರೆ ಒಂದು ಸೂಚನೆ ಇತ್ತು ಈ ತರದ್ದೇನೋ ಒಂದು ನಾವು ಯಾವಾಗ ಥಿಯೇಟರ್ ಸೆಟಪ್ ಗಳ ಬಗ್ಗೆ ಮಾತಾಡ್ತೀವಿ ಗಟ್ಟಿಯಾಗಿ ಧ್ವನಿ ಎತ್ತೀವಿ ಈ ಸೆಂಟರ್ ಗಳಲ್ಲಿ ಇದೇ ಥರ ಥೇಟರ್ ಬೇಕು ಗಡಿನಾಡ ಭಾಗದಲ್ಲಿ ಹೀಗೆ ಮಾಡ್ತೀವಿ ಹೈದರಾಬಾದ್ ಕರ್ನಾಟಕ ಹೀಗೆ ಮಾಡ್ತೀವಿ ಮುಂಬೈ ಕರ್ನಾಟಕ ಹೀಗೆ ಮಾಡ್ತೀವಿ ಅಂದಾಗ ಅದೊಂದು ಸೂಚನೆ ಇತ್ತು ಆದರೆ ಅದು ಇಷ್ಟು ಸಬಲವಾಗಿ ಮಾಡ್ತಾರೆ ಅಂತ ಅನ್ಕೊಂಡಿರಲಿಲ್ಲ ನ್ಯಾಯಾಲಯಕ್ಕೆ ವಿಶೇಷವಾದಂತಹ ಕೃತಜ್ಞತೆಗಳನ್ನು ಇಲ್ಲಿ ಹೇಳಬೇಕು ದೇಶದ ಕಾನೂನು ಸರಿಯಾದವ್ರ ಪರ ಇರುತ್ತೆ ಅನ್ನೋದಕ್ಕೆ ಇದು ಮತ್ತೊಂದು ಉದಾಹರಣೆ ಸಂವಿಧಾನಕ್ಕೆ ನಾವು ಗೌರವಿಸ್ತಾ ಈಗ ತಾರೀಕನ್ನ ಮುಂದೆ ಯಾವಾಗ ಬರುತ್ತೆ ಅನ್ನೋದು ನಿರ್ಮಾಪಕರು ಹೇಳ್ತಾರೆ ಈ ಕೋರ್ಟ್ ಪ್ರೊಸೀಡರ್ ಏನಾಯ್ತು ಅಂತ ಹೇಳ್ತಾರೆ ಇದು ಇನ್ನೊಂದಷ್ಟು ಪ್ರಚಾರ ಮಾಡೋದಕ್ಕೆ ಕೆಲಸ ಮಾಡೋದಕ್ಕೆ ಗಟ್ಟಿಯಾದ ಥಿಯೇಟರ್ ಸೆಟಪ್ ಗಳನ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ನಿಮ್ಗೆ ಗೊತ್ತಿರುವಂತೆ ಒಂದು ಸಲ ಥಿಯೇಟರ್ ನ ಸೆಟಪ್ ಮಾಡಿ ಆಮೇಲೆ ಎರಡು ವಿಷಯಗಳನ್ನ ನಾನು ಕ್ಲಿಯರ್ ಮಾಡ್ತೀನಿ ಇಲ್ಲಿರೋದು ಮೂರೇ ಪಿಲ್ಲರ್ಸ್ ಸಂಜು ಬೇಡ್ಸ್ ಗೀತಾ ಭಾಗ ಎರಡರಲ್ಲಿ ಒಂದು ನಾಗಶೇಖರ್ ಅವರು ಚಲ್ವಾದಿ ಕುಮಾರ್ ಅವರು ನಾಯಕರಟ ಶ್ರೀನಗರ ಕಿಟ್ಟಿ ಅವರು ಇದರ ಹಣಕಾಸಿನ ವ್ಯವಹಾರ ಮತ್ತು ಇನ್ನೊಂದು ಏನಾದರೂ ಇದ್ರೆ ಅವರು ಮೂರು ಜನಕ್ಕೆ ಮಾತ್ರ ಸಂಬಂಧಿಸಿದ್ದು ಮತ್ತೊಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಮಂಡ್ಯ ಕಿಟ್ಟಿಯವರು ಕೂತಿದ್ದಾರೆ ಅವ್ರಿಗೆ ಸಂಬಂಧಿಸಿದ್ದು ಇಲ್ಲಿ ತಂಡದ ಒಳಗಡೆ ಯಾರಿಗೂ ಒಳ ಇಲ್ಲ ಮೊದಲನೇದಾಗಿ ಕೆಲವರು ತುಂಬಾ ಗಟ್ಟಿಯಾಗಿ ಮಾಡಿದ್ದಾರೆ ಇದು ಒಳ ಜಗಳದ ಕಾರಣಕ್ಕೆ ಸಮಸ್ಯೆ ಆಯಿತು ಅಂತ ಒಳ ಜಗಳಿದ್ದರೆ ರಿಲೀಸ್ ಟೈಮ್ ಅಲ್ಲಿ ಯಾರೋ ಹಿಂಗೆ ಕೂತ್ಕೋತಾ ಇರಲಿಲ್ಲ ಒಟ್ಟಿಗೆ ಸಿನಿಮಾ ರಿಲೀಸ್ಗೆ ಇಷ್ಟು ತೊಂದರೆ ಆದರೂ ಕೂಡ ಗಟ್ಟಿಯಾಗಿ ನಿಂತ್ಕೊಳ್ತಾ ಇರಲಿಲ್ಲ ಎರಡನೇದು ಬೇರೆ ಯಾವುದೋ ಫೈನಾನ್ಸ್ ಪ್ರಾಬ್ಲಮ್ ಇತ್ತು ಇನ್ನೊಂದು ಪ್ರಾಬ್ಲಮ್ ಇತ್ತು ಕೆಲವರೆಲ್ಲ ಹೇಳಿದರೆ ಇದು ಇಷ್ಟು ಕೋಟಿಯ ಸಿನಿಮಾ ಬಜೆಟ್ ನೋಡಿದ್ರಂತ ನೀವು ನಮ್ಮ ಖರ್ಚು ವೆಚ್ಚಗಳನ್ನು ನೋಡಿದೀರ ಆ ತಂಡಕ್ಕೆ ಮಾತ್ರ ಗೊತ್ತಿರುತ್ತೆ ಎಷ್ಟು ಕಷ್ಟಪಟ್ಟಿರ್ತೀವಿ ಎಲ್ಲಿಂದ ಸಾಲ ತಂದಿರ್ತೀವಿ ಯಾರ್ಯಾರಿಗೆ ಪೇಮೆಂಟ್ ಹೋಗಿರುತ್ತೆ ಪೇಮೆಂಟ್ ಹೋಗಿರಲ್ಲ ರಿಲೀಸಿಗೆ ಬಂದು ಕಾಪಿ ತೆಗಿಬೇಕಾದ್ರೆ ನನ್ನಿಂದ ಹಿಡಿದು ಎನ್ ಎನ್ಓ ಸಿ ಆಗಿರ್ಬೇಕಲ್ವಾ ಒ ಪಿ ಸೈನ್ ಆಗಿರ್ಬೇಕಲ್ವಾ ಆ ಥರದ್ದೇನು ತೊಂದರೆ ಇಲ್ಲ ಅದನ್ನ ದಯವಿಟ್ಟು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬೇಡಿ ಕನ್ನಡದ ಚಿತ್ರರಂಗಕ್ಕೆ ತೆಲುಗರ ಸಿನಿಮಾಗಳು ತೆಲುಗು ಚಿತ್ರರಂಗನ ಕೂಡ ದೂರ್ತಾ ಇಲ್ಲ ಇದು ಎರಡರ ನಡುವೆ ಇರತಕ್ಕಂಥವರು ಕೆಲವೊಂದು ಅವಕಾಶಗಳನ್ನು ಬಳಸ್ಕೊಂಡು ಈ ತರದ್ದು ಆ ದುರ್ಘಟನೆಗಳನ್ನು ಮಾಡಿದಾಗ ಎಡವಟ್ಟುಗಳನ್ನು ಮಾಡಿದಾಗ ಸಪೋರ್ಟ್ ಮಾಡಿ ಕನ್ನಡ ಚಿತ್ರರಂಗಕ್ಕೆ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ ಸದ್ಯದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ ಇನ್ನೊಂದಷ್ಟು ಪ್ರಚಾರ ಭರಾಟೆಯಿಂದ ನಡೆಯುತ್ತೆ ಆಲ್ರೆಡಿ ಕಾಪಿ ತೆಗೆದಾಗಿದೆ ಕ್ಯೂಬ್ ಅಪ್ಲೋಡ್ ಆಗಾಗಿತ್ತು ನಿಮಗೆ ಸವಾಲುಗಳು ಹೆಂಗ್ ಬರುತ್ತೆ ಒಂದು ಸಿನಿಮಾಗೆ ಅಂದ್ರೆ ಈಗ ಮತ್ತೆ ಥಿಯೇಟರ್ ಸೆಟ್ ಅಪ್ ಮಾಡಬೇಕು ಈಗ ಮೂರು ತೆಲುಗು ಸಿನಿಮಾ ಇದೆ ಆ ಕನ್ನಡದ ಸಿನಿಮಾಗಳು ಕೂಡ ಹಲವಾರು ಬಿಡುಗಡೆ ಆಗ್ತಾ ಇದೆ ಅವೆಲ್ಲರಿಗೂ ಅಭಿನಂದನೆಗಳು ಎಲ್ಲಕ್ಕೂ ಒಳ್ಳೇದಾಗಬೇಕು ಎಲ್ಲಾ ಸಿನಿಮಾಗಳಿಗೂ ಒಳ್ಳೇದಾಗಬೇಕು ಮತ್ತೆ ಥಿಯೇಟರ್ ಸೆಟ್ ಅಪ್ ಮಾಡಬೇಕು ಮತ್ತೆ ಆ ರನ್ ನೋಡಬೇಕು ಮತ್ತೆ ನ ನೋಡಬೇಕು ಮತ್ತೆ ಕ್ಯೂಬ್ ಅಪ್ಲೋಡ್ ಮಾಡಬೇಕು ಎಲ್ಲಾ ಕಡೆಯಿಂದ ಆಗ್ಬೇಕು ಇದು ನಿರ್ಮಾಪಕರಿ ಹೊಣೆ ನಿರ್ದೇಶಕರ ಗೋಣೆ ನಾಯಕ ನಟರ ಅದರಲ್ಲಿ ಕೆಲಸ ಮಾಡೋ ಕಲಾವಿದರಿಗೆ ಹಿನ್ನಡೆ ಆಗಿರುತ್ತೆ ಇದೆಲ್ಲವನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಬೆಂಬಲ ಇರಲಿ ಮತ್ತು ಈ ತರದ ಶಕ್ತಿಗಳ ವಿರುದ್ಧ ಇಲ್ಲಿ ಯಾವುದೇ ಒಕ್ಕೂಟದ ಸಮಸ್ಯೆ ಇಲ್ಲ ಚೇಂಬರ್ದ ಸಮಸ್ಯೆ ಇಲ್ಲ ಎಲ್ಲ ಸಿನಿಮಾಗಳು ಸಮಸ್ಯೆಗಳಿರುತ್ತೆ ಅದನ್ನು ದಾಟಿಕೊಂಡೆ ಸಿನಿಮಾ ರಿಲೀಸ್ ಮಾಡಬೇಕಾಗುತ್ತೆ ಯಾಕಂದ್ರೆ ದೊಡ್ಡ ಬಜೆಟ್ನ ಸಿನಿಮಾ ಮಾಡುವಾಗ ಒಂದಷ್ಟು ಆತಂಕಗಳು ಇದ್ದೇ ಇರುತ್ತೆ ಅದು ತಂಡಗಳಿಗೆ ಮಾತ್ರ ಗೊತ್ತಿರುತ್ತೆ ಆ ಥರದ್ದು ಯಾವುದೂ ಇಲ್ಲ ನಿಮ್ಮ ಆಶೀರ್ವಾದ ಮತ್ತು ನಿಮ್ಮ ಪ್ರೀತಿ ಇನ್ನೂ ಹೆಚ್ಚಿನ ರೀತಿಯಲ್ಲಿರಲಿ ಈ ಒಂದು ಸಿನಿಮಾ ಗೆದ್ರೆ ಈ ಒಂದು ಸಿನಿಮಾ ಸರಿಯಾಗಿ ರಿಲೀಸ್ ಆದ್ರೆ ಮುಂದೆ ಬರೋರಿಗೆಲ್ಲ ಒಂದು ಮಾದರಿ ಆಗುತ್ತೆ ಈ ತರದ್ದು ನೀವು ನೋಡಿದಿರಾ ಹಿಂದೆ ಹಲವಾರು ಕಾರಣಗಳಿಗೆ ಸಿನಿಮಾಗಳು ಒಂದು ದಿನ ಪೋಸ್ಟ್ಪೋನ್ ಆಗಿದ್ದಿದೆ ಎರಡು ದಿನ ಪೋಸ್ಟ್ಪೋನ್ ಆಗಿದ್ದಿದೆ ಒಂದು ವಾರಕ್ಕೆ ಪೋಸ್ಟ್ಪೋನ್ ಆಗಿದ್ದಿದೆ ಸರ್ವೇ ಸಾಮಾನ್ಯವಾಗಿ ಇದನ್ನು ಮಾಡಿಬಿಡ್ತಾರೆ ಇಂಥ ಶಕ್ತಿಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ ಸಿನಿಮಾ ತಂಡಗಳಿಗೆ ಕನ್ನಡ ಚಿತ್ರರಂಗಕ್ಕೆ ಮತ್ತು ಉದ್ಯಮಕ್ಕೆ ಇಲ್ಲಿರ್ತಕ್ಕಂಥ ತಂತ್ರಜ್ಞರಿಗೆ ಆ ಏನು ಮಾಡೋದು ಬೇಡ ಸುಳ್ಳು ಸುದ್ದಿಗಳನ್ನ ಹರಡಿಸ್ದೆ ಸರಿಯಾದ ಸುದ್ದಿ ನಾವು ನಾನೇ ಮೀಡಿಯಾದ ನಾನು ನಿಮ್ಗೆ ಸಿಗ್ತೀನಿ ಕೇಳಿದ್ರೆ ನಾನೇ ಹೇಳ್ತೀನಿ ಎಲ್ಲರೂ ಫೋನು ಅಟೆಂಡ್ ಮಾಡ್ತಾ ಇದ್ದೀನಿ ಇದು ಹೀಗೆಲ್ಲ ಹೀಗೆ ಅಂತ ಹೇಳಿದೀವಿ ಆ ಕಾಪಿಗಳನ್ನು ಕೂಡ ಯಾರಾದರೂ ಕೇಳಿದ್ರೆ ಕಳ್ಸಿಕೊಡ್ಬೋದಿತ್ತು ಈಗಲೂ ಕೂಡ ಡೈರೆಕ್ಟರ್ ಕಾಪಿ ತಂದಿದ್ದಾರೆ ಅದನ್ನ ನೀವು ನೋಡ್ಬೋದು ಪಬ್ಲಿಷ್ ಮಾಡ್ಬೋದು ನಿಮ್ಮ ಪ್ರೀತಿ ಇರಲಿ ಅಂತ ಕೇಳ್ಕೊತೀನಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ